నూ ననుష్యనగి వనుష్యన దేహాలి హృదయ వృదయ వారు మనుష్యన నూ మనుష్యనగి మూగ వే బి వేరే వు సమాన్యూ ప్రాణిరాల సమాన్యవాణి ఒ నమగే జననొమ్మే మరణ ఒమే స్వర్గ వరక వ ನಮಗೆ ಹಗಲು ಒಂದು ರಾತ್ರಿ ಒಂದು ಅಭಿಭಾಗ ಇರೋ ಜೀವಕೋಶ ಒಂದೇ ನಾವೆಲ್ಲರೂ ವಾಸಿಸುವ ಈ ಭೂಮಿ ಒಂದೇ ಆದ್ದರಿಂದ ಈ ಸಿಂಹಾಸನದ ವಿಭತಿಯಲ್ಲಿರುವ ರೇಖೆಗಳು ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರರು ಆಟೋ ಚಕ್ರಗಳು ಮೂರು ಕಾಲಗಳು ಮೂರು ಸಮ ತ್ರಿಪದಿಯಲ್ಲಿರುವ ಸಾರುಗಳು ಮೂರು ಹಾಗಾಗಿ ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಮಾತ್ರವಿದೆ నిల్ నిల్గించ దొడ్డీ సింహాసనకి భాగ మంచావు శృంగు లాంఛన ముఖ్య ఈ సింహసే ఈ సిహసన మేడలు మాత్ర అధికార మే కూ నేను ಇಂಥ ದಡ್ಡವನು ಕೈಬೆರಳುಗಳೇ ಇದು ಪಂಚೇಂದ್ರಗಳೇ ಇದು ಪಂಚ ಭಾವಗಳು ಕೋಣಗಳು ಶೃಂಗಗಳು ಇದು ಆದ್ದರಿಂದ ಈ ಸಿಂಹಾಸನ ಮೇಲೆ ಕೂಡೋಧಿಕಾರ ನನಗೆ ಮಾತ್ರವಿದೆ ನಾನು ಈ ಸಿಂಹಾಸನದ ಅಧಿಪತಿ ನಾನು ಆರು ನಿನಗಿಂತಲೂ ದೊಡ್ಡವನು ಕೋಣಗಳ ವಿಧಗಳು ಆರು ಬಗೆಯ ಚಕ್ರಗಳು ಆರು ಕಿಟಕಿರುವ ಕಾಲುಗಳು ಆರು ಕಿಟಕಿರುವ ಕಾಲುಗಳು ಆರು ಕಂದನ್ರು ಸ್ವಸ್ವರಗಳು ಆರು ಷಡ್ಭುಜಕ್ಕಿರುವ ಭಾವಗಳು ಶೃಂಗಗಳು ಕೋಣಗಳು ಆರು ಈ ಸಿಂಹಾಸನ ಈ ಸಿಂಹಾಸನ ಕೂಡ ನಿನಗಿಂತಲೂ ದೊಡ್ಡವನು ಖಂಡಗಳು ಏಳು ಸಾಗರಗಳು ಏಳು ವಾರದ ದಿಡ್ಡಗಳು ಏಳು ಕಾಮದ ಬಣ್ಣಗಳು ಅದರಿಂದ ಈ ಸಿಂಹಾಸನದ ಅಧಿಪತಿ ನಾನು ಅದರಿಂದ ಸಿಂಹಾಸನ ನಾನು ನಿಲ್ಲು ನಾನು ನಿನಗಿಂತಲೂ ದೊಡ್ಡವನು ದಿಕ್ಕುಗಳು ಎಂಟು ಗೃಹಗಳು ಎಂಟು ಅಷ್ಟಭುಜಾಕೃತ ಹೊಂದಿರುವ ಕೋನಗಳು ಬಾವುಗಳು ಶೃಂಗಗಳು ಎಂಟು ಆದ್ದರಿಂದ ನಾನೇ ಮಹಾರಾಜ ನನಗೆ ಮಾತ್ರ ಈ ಸಿಂಹಾಸನದ ಮೇಲೆ ಕೂಡಲು ಅಧಿಕಾರವಿದೆ ನಾನು ನಿಂತಿದ್ದ ದೊಡ್ಡವನು ಮನೋಶಕ್ತಿರುವ ರಂಧ್ರಗಳು ಒಂಬತ್ತು ಸಿರಿಧಾನ್ಯಗಳು ಒಂಬತ್ತು ಕರ್ತಕ ನಿಯಮಗಳು ಒಂಬತ್ತು ಕನ್ನಡದಲ್ಲಿ ಅವರಿಗೆ ವ್ಯಂಜನಗಳು ಒಂಬತ್ತು ತಾಯ ಗರ್ಭದಲ್ಲಿ ಮಗು ಇರುವುದು ಒಂಬತ್ತು ಆದ್ದರಿಂದ ಈ ಶಿರಾಸ ಮೇಲೆ ನಾನು ಕುಳಿತುಕೊಳ್ಳುತ್ತೇನೆ ನಿನಗಿಂತ ನಾನು ದೊಡ್ಡವನು ನಾನು ಸಣ್ಣ ಮಹಾರಾಜ ಏ ಒಂದು ಕೈಯಲ್ಲಿ ವಸ್ತುಗಳಿವೆ ಒಂದು ಕೈ ಖಾಲಿ ಇದೆ ಅಂದರೆ ಸರಣೆ ಅಂದರ್ಥ ಅಂದರೆ ಸರಣೆ ಅಂದರ್ಥ ಏ ಒಂದು ನೀನು ನನ್ನ ಪಕ್ಕದಲ್ಲಿ ಬಂದು ನಿಂತಿಕೊ ಈಗೊಂದು ಸಂಖ್ಯೆ ಆಗುತ್ತದೆ ಎಷ್ಟು ಹಾಗಾದರೆ ಈ ಸಿಂಹಾಸನದ ರಾಜ ನಾನೇ ನೀವೆಲ್ಲರೂ ನನಗೆ ಶರಣಾಗಬೇಕು ನೀವೆಲ್ಲ ನಾನು ಕೇಳಿಸಿಕೊಂಡೆ ಹೀಗೆ ನಿಮ್ಮ ನಿಮ್ಮಲ್ಲೇ ಜಗಳ ಆಡೋದು ಸೂಕ್ತವಲ್ಲ